ಎಪ್ಪತ್ತೆರಡು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿ ನಿವ್ವಳ ಲಾಭದಲ್ಲಿ ಹಾರುಗೇರಿಯ ಪ್ರಗತಿ ಸೌಹಾರ್ದ ಸಹಕಾರ ಸಂಘ. ಸಹಕಾರ ಸಂಘಗಳು ಮಾನವನ ಅವಿಭಾಜ್ಯ ಅಂಗಗಳಾಗಿ, ಆರ್ಥಿಕ ಸುಧಾರಣೆಯ ಅಮೂಲ್ಯ ಭಾಗಗಳಾಗಿ, ಬದುಕಿನ ವಿಕಾಸದತ್ತ ಕರೆದುಕೊಂಡು ಹೋಗುವ ವಿಶಿಷ್ಟ ಸಾಧನೆಗಳಾಗಿ, ಸಾಮಾಜಿಕವಾಗಿ ಆರ್ಥಿಕವಾಗಿ ಮನುಷ್ಯನನ್ನ ಬಲಿಷ್ಠಗೊಳಿಸುವ ಕಾರ್ಯವನ್ನ ಸತತವಾಗಿ ಮಾಡ್ತಾ ಇದೆ. ಅಂತಹ ಸಹಕಾರಿ ಸಂಘಗಳಲ್ಲಿ ಆ ಪಟ್ಟಣದಲ್ಲಿ ಪ್ರಗತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಸಂಘವು ಅನೇಕ ರೈತರು ಹಾಗೂ ಉದ್ಯಮಿಗಳಿಗೆ ಆರ್ಥಿಕ ಚಟುವಟಿಕೆಗಳಿಂದ ಪ್ರಗತಿ ಪಥದಲ್ಲಿ ಸಾಗಿರುವುದು ಹೆಮ್ಮೆ ತಂದಿದ್ದು ಅಲ್ಲದೆ, ಒಟ್ಟು ಎಂಟು ಶಾಖೆಗಳನ್ನು ಹೊಂದಿರುವ ಎರಡು ಸಾವಿರದ ನೂರ ಹದಿನಾರು ಸದಸ್ಯರನ್ನ ಹೊಂದಿದ್ದು, ಪ್ರಸಕ್ತ ಸಾಲಿನಲ್ಲಿ ನಿವ್ವಳ ಲಾಭ ಎಪ್ಪತ್ತೆರಡು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗಳನ್ನ ಹೊಂದಿದೆ. ಮೂರು ಸಾವಿರದ ನಾನೂರ ತೊಂಬತ್ತ ಆರು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿಗಳ ದುಡಿಯುವ ಬಂಡವಾಳವಿದ್ದು, ಎರಡು ಸಾವಿರದ ನಾನೂರ ನಲವತ್ತೆರಡು ಪಾಯಿಂಟ್ ನಲವತ್ತೇಳು ಲಕ್ಷ ರೂಪಾಯಿಗಳ ಸಾಲ ವಿತರಿಸಲಾಗಿದ್ದು, ಎಪ್ಪತ್ತೊಂಬತ್ತು ಪಾಯಿಂಟ್ ಐವತ್ತೆರಡು ಲಕ್ಷ ರೂಪಾಯಿಗಳ ಷೇರು ಬಂಡವಾಳವನ್ನ ಮೂರು ಸಾವಿರದ ನೂರ ನಲವತ್ತ ಒಂಬತ್ತು ಪಾಯಿಂಟ್ ಅರವತ್ತಾರು ಲಕ್ಷ ರೂಪಾಯಿಗಳ ಠೇವುಗಳನ್ನು ಹೊಂದಿದೆ ಎಂದು ಸಹಕಾರಿಯ ಸಂಸ್ಥಾಪಕ ಅಧ್ಯಕ್ಷರು ಆದ ಬಿಬಿ ಬಿರಾದರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಆದ ಎಂವಿ ಗದಗ, ನಿರ್ದೇಶಕರು ಆದ ಡಾಕ್ಟರ್ ರಮೇಶ್ ಕೊಪ್ಪಳ, ಶಂಕರ ಮಿರಕರ್, ರವೀಂದ್ರ ಬಿರಾದರ್, ಆರ್ ಆರ್ ಗುರವ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಆ, ಸ್ಥಾನಿಕ ಆಡಳಿತ ಮಂಡಳಿಯವರನ್ನು, ಅದರಲ್ಲೂ ವಿಶೇಷವಾಗಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಮತ್ತು ಈ ಪ್ರಗತಿಗೆ ಸಹಕರಿಸಿದ ಎಲ್ಲ ಸದಸ್ಯ ಆ, ಗ್ರಾಹಕರನ್ನು ಆತ್ಮೀಯವಾಗಿ ಅಭಿನಂದಿಸುತ್ತೇನೆ. ಅದರಂತೆ ಬರ ವರದಿ ಆರ್ಥಿಕ ವರ್ಷದಲ್ಲಿ ಸಹಕಾರಿಯು ನಾಲ್ಕು ಆ, ಹೊಸ ಶಾಖೆಗಳನ್ನು ಐನಾಪುರ್, ರಾಮದುರ್ಗ್, ಮುಧೋಳ್ ಹಾಗೂ ಲೋಕಾಪುರದಲ್ಲಿ ಪ್ರಾರಂಭಿಸುತ್ತದೆ. ಇದರಿಂದ ಒಟ್ಟು ಶಾಖೆಗಳ ಸಂಖ್ಯೆ ಎಂಟಕ್ಕೆ ಏರಿದಂತಾಗಿದೆ. ಈ ಮುಂದಿನ ದಿನಗಳಲ್ಲಿ ಈ ಇದೇ ರೀತಿಯ ಎಲ್ಲ ಸದಸ್ಯರ ಹಾಗೂ ನಿರ್ದೇಶಕ ಮಂಡಳಿಯವರ ಹಾಗೂ ಸಿಬ್ಬಂದಿ ವರ್ಗದವರ ಸಹಕಾರವನ್ನು ಪಡೆದು ಆ, ಸಹಕಾರಿ ನಮ್ಮ ಸಹಕಾರಿಯು ಇನ್ನೂ ಉತ್ತರೋತ್ತರ ಉತ್ತಮ ಪ್ರಗತಿಯನ್ನು ಸಾಧಿಸಿ ಒಂದು ಈ ಭಾಗದಲ್ಲಿ ಒಂದು ಮಾದರಿ ಸಂಸ್ಥೆಯನ್ನಾಗಿ ಮಾಡುವ ಗುರಿಯನ್ನು ನಮ್ಮ ನಿರ್ದೇಶಕ ಮಂಡಳಿಯವರೆಲ್ಲರೂ ಹೊಂದಿದ್ದೇವೆ. ಇದಕ್ಕಾಗಿ ತಮ್ಮ ಎಲ್ಲ ಸಹಕಾರವನ್ನು ಕೋರಿಸು ಕೋರುತ್ತೇವೆ.